ನಾನು ಮೊದಲು welcome ಮಾಡ್ಕೊಳ್ತೀನಿ. ಬಹಳ ಪ್ರಮುಖವಾಗಿ ನಾಗೇಶ್ ಮಲ್ನಾಡ್ ವ್ಯಾಪಾರಿ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಏನು ಎಚ್ ಕೆ ನಾರಾಯಣ್ ಇದ್ದಾರೆ, ವ್ಯಾಪಾರಸ್ಥರವರು ಕೂಡ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಏನು ಸುರೇಂದ್ರ ಶೆಟ್ಟಿ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ ಸರ್, ನಮಸ್ತೆ.
ನಿಮ್ಮ ಬಳಿ ಬರೋದಕ್ಕಿಂತ ಮುಂಚೆ ನಾನು ವ್ಯಾಪಾರಸ್ಥರ ಬಳಿ ಹೋಗ್ತೀನಿ. ಇವತ್ತು ಸಿದ್ದರಾಮಯ್ಯನವರು ಸಭೆ ಕರೆದಿದ್ರು, ನೀವು ಹೋಗಿಲ್ಲ ಅಲ್ಲ ಅಲ್ಲಿ?
ಹೋಗಿಲ್ಲ ಸರ್.
ಹೋಗಿಲ್ಲ. ಮತ್ತೆ ಇನ್ನೂ ಕಪ್ಪು ಪಟ್ಟಿಯನ್ನ ಕಟ್ಕೊಂಡಿದ್ದೀರಿ, ಯಾಕೆಂತ ಹೇಳಿದ್ರೆ ಬಂದು ವಾಪಸ್ ಪಡೆದಿದ್ದಾರೆ, ನಿಮ್ಮ ಭರವಸೆಗಳನ್ನೆಲ್ಲ ಈಡೇರಿಸ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅನ್ನೋ ಮಾಹಿತಿ ಇದೆ. ನೀವು ನೋಡಿದ್ರೆ ಕಪ್ಪು ಪಟ್ಟಿ ಇನ್ನೂ ಪ್ರದರ್ಶನ ಮಾಡ್ತಾ ಇದ್ದೀರಿ, ಯಾಕೆ?
ಕಪ್ಪು ಪಟ್ಟಿ ನಾವು ಯಾಕೆ ಪ್ರದರ್ಶನ ಮಾಡ್ತಾಯಿದ್ದೀವಿ ಅಂತಂದಾಗ ನಮ್ಮ ಅಧ್ಯಕ್ಷರಿಗೆ ಏನು ವಿಚಾರ ಅಲ್ಲಿ ಗೊತ್ತಾಗುತ್ತೆ, ಅವ್ರು ಏನೇನು ಗ್ಯಾರಂಟಿ ಕೊಟ್ಟಿದ್ದಾರೆ, ಇದು ನಮ್ಗೆ ಕ್ಲಾರಿಫಿಕೇಷನ್ ಇಲ್ಲ ಇರಲ್ಲ.
ಯಾರು ನಿಮ್ಮ ಅಧ್ಯಕ್ಷರು?
ಈಗ ರವಿ ರವೀಂದ್ರ ಶೆಟ್ಟಿ ಅವರು ಏನಿದ್ದಾರೆ ಅವರು ಒಂದು ನಮ್ಗೆ ಕ್ಲಾರಿಫಿಕೇಷನ್ ಕೊಟ್ಟಾಗ ನಾವು ಕಪ್ಪು ಪಟ್ಟಿಯನ್ನು ತೆಗಿತೇವೆ, ನಮ್ಮ ನಿತ್ಯ ಕಾಯಕವನ್ನು ನಾವು ಮಾಡ್ತೇವೆ.
ಹಾ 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 ಏನಾಯ್ತಂತೆ ಸರ್? ರವಿ ಶೆಟ್ಟಿ ಬೈಂದೂರು ಅವರು ಸಭೆಯಲ್ಲಿದ್ದರು, ಸೊ ಏನು ಹೇಳಿದ್ರು ಸಭೆಯಲ್ಲಿ, ಏನೆಲ್ಲ ಮಾತುಕತೆ ಆಯ್ತಂತೆ?
ಅಲ್ಲಿ ಸಭೆಗೆ ಅವ್ರು ಹೋದಾಗಿಲ್ಲ, ಹೋಗಿದ್ದಾರಾ ಸರ್?
ಇಲ್ಲ ಇಲ್ಲ,
ಇಲ್ಲ
ಇಲ್ಲ, ಸಭೆಗೆ ಹೋಗಲಿಲ್ಲ ಇವತ್ತು, ಬಹಿಷ್ಕಾರ ಮಾಡಿ.
ಹೋಗಿಲ್ಲ, ಬಹಿಷ್ಕಾರ ಮಾಡಿ
ಸರ್, ನಿಮಗೆ ಬಂದಿರೋ ಮಾಹಿತಿ ಪ್ರಕಾರ ಏನಾಯ್ತಂತೆ ಸರ್ ಸಭೆಯಲ್ಲಿ?
ಸರ್. ಇದು ಸಭೆ ಇವರು ಕರೆದಿರೋದು ಏನಂದರೆ ಮೂಗಿಗೆ ತುಪ್ಪ ಸವರೋದು ಅಂತಾರಲ್ಲ, ಆ ರೀತಿನಲ್ಲಿ ಮಾಡಿದ್ದಾರೆ.
ಹಾಂ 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 ಹ್ಞೂ
ಆ್ಯಕ್ಚುಲಿ ನಮ್ಮದು ಹೋರಾಟಗಳು ಒಂದು ತೀವ್ರತೆ ಜಾಸ್ತಿ ಆಗ್ತಾ ಹೋದಾಗೂ ಏನು ಮಾಡಿದ್ದಾರೆ ಅಂದರೆ, ಇದೆಲ್ಲ ಬಹುಶಃ ನನಗೆ ಅನಿಸುತ್ತೆ ಅಧಿಕಾರಿಗಳ ಕೈವಾಡ ಇದು.
ಹ್ಞೂ ಓಕೆ.
ಯಾಕಂದರೆ ಇವರು ಈ ಒಂದು ಹೋರಾಟನ ಶುರು ಮಾಡಿದ್ದು ನಾವು ನಾವು ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿಂದ ನಮ್ಮ ರವಿಶೆಟ್ಟಿ ಬೈಂದೂರವರು ಈ ಒಂದು ಹೋರಾಟನ ಶುರು ಮಾಡಿರೋದು.
ಹಾಂ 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 ಹಾಂ
ಆದರೆ ಇವತ್ತು ಅವರು ಸಭೆಗೆ ಕರೆದಿರೋದು ಯಾರನ್ನ ಅಂದರೆ, ನಮಗೂ ಇನ್ವೈಟ್ ಮಾಡಿದ್ದಾರೆ, ಬಟ್ ಏನಂದರೆ ಒಂದು ಇಪ್ಪತ್ತು ಜನನ್ನ ಕರೆದು ಅದರಲ್ಲಿ ನಮ್ಮನ್ನು ಒಬ್ಬರನ್ನ ಸೇರಿಸಿದ್ದಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ದೊಡ್ಡ ದೊಡ್ಡ ಉದ್ದಿಮೆದಾರರು ಇದ್ದಾರೆ, ಈ ಬ ಬಟ್ಟೆ ಟೆಕ್ಸ್ಟೈಲು ಇದರಲ್ಲಿ ಇದ್ದಾರೆ, ಆಯಿತಾ?
ಹ್ಞೂ ಅಲ್ಲ, ಸಮಸ್ಯೆ ಆಗ್ತಾ ಇರೋದು ಸಣ್ಣ ವ್ಯಾಪಾರಸ್ಥರಿಗಲ್ವಾ?
ಎಸ್, ಅದು ಅದನ್ನೇ ನಾವು ಹೇಳ್ತಾ ಇರೋದು.
ಹಾಂ
ಈಗ ಸಮಸ್ಯೆ ಶುರುವಾಗಿರೋದು ಎಲ್ಲಿ, ನಾವು ಆ ಮೂಲಕ್ಕೆ ಅಲ್ಲಿ ನೋಡ್ಬೇಕಲ್ವ, ಅದನ್ನು ಬಿಟ್ಟು ಇವರು ಬೇರೆ ಎಲ್ಲದನ್ನೂ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಯಾಕಂದರೆ ಇದು ಅಧಿಕಾರಿಗಳ ಒಂದು ದುಂಡಾವರ್ತನೆನೋ ಅಥವಾ ಏನಾಗುತ್ತೆ ಇವರಿಂದ ಅನ್ನೋ ಒಂದು ನೆಗ್ಲಿಜೆನ್ಸಿನೋ ಏನೋ ಅರ್ಥ ಆಗ್ತಾ ಇಲ್ಲ ನಮಗೆ.
ಹ್ಞೂ ಹ್ಞೂ
ಬಟ್ ಇವತ್ತು ಸಭೆ ಮಾಡಿದಾರಂತೆ, ನಾವು ಅದನ್ನು ಬಹಿಷ್ಕಾರ ಮಾಡಿದ್ವಿ ನಾವು, ಆಯಿತಾ?
ಹ್ಞೂ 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 ಹ್ಞೂ
ಯಾಕಂದರೆ ನಮ್ಮನ್ನು ಸಪ್ರೇಟಾಗಿ ಕರೆದು, ಈಗ ಅವರು ಹತ್ತು ಜನ ಹತ್ತು ಇಪ್ಪತ್ತು ಜನನ್ನ ಕರೆದ್ಬಿಟ್ಟು ಅವ್ರದ್ದೆಲ್ಲ ಏನು ಒಂದು ಮುಖ್ಯಮಂತ್ರಿ ಸಭೆ ಅಂದರೆ ಒಂದು ಅರ್ಧ ಗಂಟೆ ಟೈಮ್ ಇರುತ್ತೆ.
ಹಾಂ ಹಾಂ ಹೌದು.
ಆ ಅರ್ಧ ಗಂಟೆಯಲ್ಲಿ ನಮ್ಮ ಸಮಸ್ಯೆನ ಅವರಿಗೆ ನಾವು ಏನು ಹೇಳೋಣ, ಅಲ್ಲಿ ಅಷ್ಟು ಜನ ಸೇರಿದ್ದಾರೆ, ಅಷ್ಟು ಜನ ಇದ್ದಾರೆ, ಅವರೆಲ್ಲ ಈಗ ಟ್ಯಾಕ್ಸ್ ಪೇಯರು ಇದ್ದಾರೆ ಅಲ್ಲಿ.
ಹ್ಞೂ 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 ಹ್ಞೂ
ಅವ್ರ ಎದುರುಗಡೆ ಕೂತ್ಕೊಂಡು ಸರ್ ನಾವು ಕಷ್ಟ ಎಲ್ಲರೂ ಒಂದು ಸುಖದಲ್ಲಿ ಇರೋಂಥವ್ರನ್ನ ಕರೆಸ್ಬಿಟ್ಟು ಇವರು ನಾವು ಕಷ್ಟ ಇರೋರಿಗೆ ಹೋಗಿ ಅವ್ರ ಹತ್ರ ಏನು ಕಷ್ಟ ಹೇಳೋಣ, ಅದಕ್ಕೋಸ್ಕರ ಆ ಸಭೆಗೆ ನಮ್ಮ ಅಧ್ಯಕ್ಷರು ಹೋಗಿಲ್ಲ ಸರ್, ಅದನ್ನು ಬಹಿಷ್ಕಾರ ಮಾಡಿದ್ವಿ ನಾವು.
ನಿಜ ನಿಜ. ಹಾಂ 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 ಹಾಂ
ಇವತ್ತು ನಮಗೆ ಅದು ಇನ್ನೂ ಕ್ಲಾರಿಫಿಕೇಷನ್ ಕರೆಕ್ಟಾಗಿ ಸಿಕ್ಕಿಲ್ಲ, ಈಗ ತಾನೇ ಅದು ಸುದ್ದಿಗಳು ಬಂದಿದೆ.
ಹಾಂ ಬಟ್ ನಿಮಗೆ ಬಂದಿರೋ ಮಾಹಿತಿ ಪ್ರಕಾರ ಏನಾಯ್ತಂತೆ?
ಈಗ ನಿಮ್ಮ ನಿಮ್ಮ ಇವತ್ತು ಬಂದಿರೋ ಮಾಹಿತಿ ಪ್ರಕಾರ ಸರ್, ಇದು ಏನಾಗಿದೆ ಅಂದರೆ ಇವರು ಎಲ್ಲರಿಗೂ ಮಾಡಿಲ್ಲ.
ಹ್ಞೂ ಹ್ಮ್
ಹಾಲು, ಹಣ್ಣು ಮತ್ತು ತರಕಾರಿ ಇಂಥ ಇವರಿಗೆ ಮಾತ್ರ ನಾವು ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಇದು ಜನಗಳನ್ನು ಕನ್ಫ್ಯೂಸ್ ಮಾಡೋಂಥ ಇದು.
ಓಕೆ.
ಯಾಕೆಂದರೆ ಇವತ್ತು ನಮ್ಮ ಹೋರಾಟ ಹಣ್ಣು, ತರಕಾರಿ, ಹೌದು ಹೌದು, ಇಂಥವ್ರಿಗೆ ಅವರಿಗೆಲ್ಲ ಟ್ಯಾಕ್ಸೇ ಇಲ್ಲ, ಅವ್ರಿಗೆ ಟ್ಯಾಕ್ಸೇ ಇಲ್ಲ, ಇವ್ರು ಕಳಿಸಿದ್ದಾರೆ, ಅದನ್ನ ಇನ್ನೇನು ವಾಪಸ್ ತಗೊಳ್ಳೋದವರು?
ಅಂದ್ರೆ ಹಾಲು, ಹಣ್ಣು ವ್ಯಾಪಾರಿ ಜೊತೆಗೆ ಹೂವು ವ್ಯಾಪಾರಿ, ಇಂಥವ್ರಿಗೆ ಮಾತ್ರ. ಹಾ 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 ಹಾ
ಟ್ಯಾಕ್ಸೇ ಇಲ್ದಿರೋರಿಗೆ ಇವರು ಕಣ್ಣು ಮುಚ್ಕೊಂಡು ಕಳಿಸ್ಬಿಟ್ಟು ನೋಟಿಸ್ಗಳನ್ನು ಅವ್ರನ್ನೆಲ್ಲ ಹೆದರಿಸಿ ಇಷ್ಟು ದಿನ ಒಂದು ಭಯದ ವಾತಾವರಣದಲ್ಲಿ ಇಡಿಸಿ ಅವರ ಆರೋಗ್ಯ ಪರಿಸ್ಥಿತಿಗಳೆಲ್ಲ ಏರುಪೇರು ಮಾಡಿ ಈಗ ಬಂದ್ಬಿಟ್ಟು ಇವರು ನಾವು ಅದನ್ನು ವಾಪಸ್ ತಗೊಳ್ತೀವಿ ಅಂದರೆ ಇದು ಬೇರೆಯವ್ರ ಕತೆ ಏನಾಗಬೇಕು?
ಹ್ಮ್ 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 ಅಂದ್ರೆ ಬೇರೆಯವರು ಅಂದ್ರೆ ಯಾರು ಸರ್ ಈಗ?
ನಾವು ಯಾಕೆ ಸರ್ ಬೇರೆಯವರಂದರೆ ಬೇಕ್ರಿ ಕಾ ಇದ್ದಾರೆ, ಕಾಂಡಿಮೆಂಟ್ಸವ್ರು ಇದ್ದಾರೆ, ಆಮೇಲೆ ಬೀದಿ ಬದಿ ವ್ಯಾಪಾರ ಮಾಡೋಂಥವ್ರು ಇದ್ದಾರೆ, ಸಣ್ಣ ಪುಟ್ಟ ಉದ್ದಿಮೆದಾರರು, ಸಣ್ಣ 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 ಅಂಗಡಿಗಳನ್ನು ಇಟ್ಕೊಂಡ್ಬಿಟ್ಟು
ಹಾ ಈಗ ಹಾಲು, ಹಣ್ಣು ಮತ್ತೆ ಈ ಹೂವು ಅಂತಂದ್ರೆ ಅವರು ಬೀದಿ ಬದಿ ವ್ಯಾಪಾರಿಗಳೇ ಅಲ್ವಾ ಸರ್?
ಅವರು ಬೀದಿ ಬದಿನೂ ಇದ್ದಾರೆ, ಅಂಗಡಿ ಮಾಡಿಕೊಂಡು ಇದ್ದಾರೆ.
ಹಾ ಹ್ಮ್ ಹ್ಮ್
ಅವರಿಗೆಲ್ಲ ಇದೇ ಉದ್ಯಮದಲ್ಲಿ ಈ ಟ್ಯಾಕ್ಸೇ ಇಲ್ಲ ಬಿಡಿ, ಆಯಿತಾ.
ಹಾ ಓಕೆ.
ಇಂಥ ಎಲ್ಲ ಸಣ್ಣ ಪುಟ್ಟ ಒಂದು ಸಣ್ಣದೊಂದು ಕಿರಾಣಿ ಅಂಗಡಿ ಇಟ್ಕೊಂಡಿರೋರು ಇರ್ತಾರೆ.
ಹಾಂ ಹಾಂ ಹಾಂ
ಅಂಥವರಿಗೆಲ್ಲ ಇವರು ಏಕದಮ್ ಈಗ ಮೂರು ನಾಲ್ಕು ವರ್ಷದಿಂದ ಒಂದೇ ಸಾಲ ಕೊಟ್ಟಿರೋದು ಅವ್ರಿಗೆ ಕಟ್ಟಿ ಅಂದರೆ ಎಲ್ಲಿಂದ ಕಟ್ತಾರೆ ಅವರು?
ಹ್ಮ್ ನಿಜ.
ಏನಿದೆ ಅವ್ರ ಹತ್ರ ಅವರಿಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಇದೆಲ್ಲ ನಾವು ಈ ಒಂದು ತೆರಿಗೆ ಇದರಲ್ಲಿ ಬರ್ತೀವಿ ಅನ್ನೋದು ಕೂಡ ಅವ್ರಿಗೆ ಗೊತ್ತಿಲ್ಲ.
ಹ್ಮ್
ಇದೆಲ್ಲ ಅವರು ಕೇಳದೇ ಇರೋ ಮಾತುಗಳು ಸರ್.
ಹ್ಮ್
ಯಾಕಂದರೆ ಅವಿದ್ಯಾವಂತರು ಇರ್ತಾರೆ ಅವರು.
ಹ್ಮ್
ಏನೋ ಕಷ್ಟಪಟ್ಟು ಅವರಿಗೀಗ ಆ ಒಂದು ಸರ್ಕಾರಿ ಕೆಲಸಗಳು ಸಿಕ್ಕಲ್ಲ, ಆಮೇಲೆ ಊರಲ್ಲಿ ಜೀವನ ಮಾಡೋಣ ಅಂದರೆ ಅಲ್ಲಿ ಏನೂ ಆಸ್ತಿಗಳಿರಲ್ಲ.
ಹ್ಮ್ ಹ್ಮ್
ಏನೋ ಕಷ್ಟಪಟ್ಟು ಒಂದು ಸ್ವಾತಂತ್ರ್ಯವಾಗಿ ಒಂದು ಜೀವನ ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ಬೆಂಗಳೂರು ಅಥವಾ ಯಾ ಯಾ ಕರ್ನಾಟಕದಾದ್ಯಂತ ಇರ್ಬೋದು, ಎಲ್ಲೇ ಇರ್ಬೋದು, ಒಂದು ಜೀವನನ ಕಟ್ಕೊಂಡು ಒಂದು ಸಣ್ಣ ಪುಟ್ಟ ವ್ಯಾಪಾರಗಳನ್ನು ಮಾಡಿಕೊಂಡು ಅವರು ಜೀವನ ಮಾಡ್ತಾಯಿದ್ದಾರೆ.
ಹ್ಮ್ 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 ಹ್ಮ್
ಈಗ ಇವರು ಏಕಾಏಕಿ ಇಷ್ಟನ್ನು ಕ ಕಳಿಸಿ, ಈ ಥರ ಒಂದು ನೋಟಿಸನ್ನು ಕಳಿಸಿ ಅದನ್ನು ಕಟ್ಟಿ ಅಂತ ಹೇಳ್ಬಿಟ್ಟು ಹೇಳಿ ಈಗ ಏನೋ ಒಂದು ಸಭೆಯನ್ನು ಕರೆದ್ಬಿಟ್ಟು ಅದರಲ್ಲಿ ಹೇಗೆ ಮಾಡಿದ್ದಾರೆ ಅಂದರೆ ಈ ಒಂದು ನಮ್ಮ ಹೋರಾಟನ ಅವರು ಹೋರಾಟದ ತೀವ್ರತೆಯನ್ನು ಕಮ್ಮಿ ಮಾಡಬೇಕು, ಜನಗಳನ್ನು ಕನ್ಫ್ಯೂಸ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಒಂದು ಮಾತನ್ನು ಹೇಳಿದ್ದಾರೆ ಅವರು, ತೀರ್ಮಾನ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅದು ಅಧಿಕಾರಿಗಳು ಹೇಳಿಸಿದಾರೋ ಅಥವಾ ಅವರೇ ಎಲ್ಲ ತಿಳ್ಕೊಂಡು ಹೇಳಿದಾರೋ ತಿಳಿದೇನೆ ಹೇಳಿದಾರೋ ನಮಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಇನ್ನೂ ಅದು ಕರೆಕ್ಟಾಗಿ ಕ್ಲಾರಿಫಿಕೇಷನ್ ಇಲ್ಲ, ಒಂದೊಂದರಲ್ಲಿ ಒಂದೊಂದು ಥರ ಒಂದು ಹೇಳಿಕೆಗಳು ಇದೆಯಂತೆ, ಆಯಿತಾ.
ಹ್ಮ್ ಹ್ಮ್ ಹ್ಮ್
ನಮಗೂ ತಾನೇ ಈಗ ಈಗ ತಾನೇ ಸುದ್ದಿ ಬಂತು. ಈಗ ನಿಮ್ಮ ಇದರಲ್ಲಿ ಒಂದು ಕಾರ್ಯಕ್ರಮ ಇದ್ದಿದ್ದರಿಂದ ನಾನು ಕೂಡ ಅದನ್ನು ಕರೆಕ್ಟಾಗಿ ಗಮನಿಸೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಮೇಯ್ನ್ ಪಾಯಿಂಟ್ಸ್ ಏನಂದರೆ ನಮಗೆ ಗೊತ್ತಿರೋಂಗೆ ಎಲ್ಲರಿಗೂ ಮಾಡಿಲ್ಲ ಅವರು, ಎಲ್ಲರದ್ದು ನೋಟಿಸನ್ನು ವಾಪಸ್ ತೆಗೆದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನು ನಾವು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ ಸರ್.
ಅಲ್ಲ, ಸಿ ಎಂ ಹೇಳಿದ್ದಾರೆ ಸಭೆ ಆದ ನಂತರ ನೋಟಿಸ್ ಕೊಟ್ಟಿದ್ದಾರೆ ಹೌದು, ಆದ್ರೆ ಎಲ್ಲರ ಹತ್ರನೂ ವಸೂಲಿ ಮಾಡಲ್ಲ ಅಂತ ಹೇಳಿದ್ದಾರೆ.
ಎಲ್ಲರ ಹತ್ರನೂ ವಸೂಲಿ, ಹಾಂ ಸರಿ ಆಯಿತು. ಈಗ ಏನು ಇವರು ಅದೇ ಒಂದು ಸ್ಟೇಟ್ಮೆಂಟನ್ನು ಕೊಡ್ಬೋದಲ್ಲ.
ಹಾ ಹಾ
ಈಗ ಏನು ನಾವು ಕೊಟ್ಟಿದ್ದೀವಿ ನೋಟಿಸ್ ಅದೆಲ್ಲ ನಾವು ಹಿಂಪಡಿತೀವಿ, ಎಲ್ಲರದ್ದು ಹಿಂಪಡಿತೀವಿ, ಯಾರ್ಯಾರಿಗೆ ನಾವು ನೋಟಿಸ್ ಕೊಟ್ಟಿದ್ದೀವಿ ಎಲ್ಲರದ್ದು ಹಿಂಪಡಿತೀವಿ.
ಹ್ಮ್ ಹಾ ಹಾ
ಇನ್ನು ಮುಂದೆ ಏನಿದೆ ಅದನ್ನು ಕಾನೂನು ರೀತಿಯಲ್ಲಿ ನೀವೆಲ್ಲ ಮಾಡ್ಕೊಳ್ಳಿ ಅಂತ ಬಿಟ್ಟು ಹೇಳ್ಬೋದಲ್ಲ.
ಹ್ಮ್ ಓಕೆ, ಹಾಂ, ಅದೇ ಹಿಂದಿನ ಕತೆ ಬಿಟ್ಟು ಮುಂದೆ ನೋಡೋಣ ಅಂತ.
ಹೇಳಿದರೆ ಕ್ಲಿಯರ್ ಆಯ್ತಲ್ಲ ಸರ್, ಏನು ಕೊಟ್ಟಿದ್ದೀವಿ ವಾಪಸ್, ಎಸ್ ಅದನ್ನೇ ಹೇಳ್ತಾ ಇರೋದು ನಾವು.
ಹ್ಮ್
ಇಲ್ಲಿವರೆಗೆ ಏನಾಗಿದೆ ಅದು ಬೇಕಾಗಿಲ್ಲ.
ಹ್ಮ್
ಈಗ ನಾವು ತೆರಿಗೆ ವಿರೋಧಿಗಳಲ್ಲ ಸರ್, ನಮಗೂ ಗೊತ್ತಿದೆ ಒಂದು ದೇಶ ಉದ್ಧಾರ ಆಗಬೇಕು ಅಂದರೆ ಪ್ರತಿಯೊಬ್ಬ ತೆರಿಗೆ ಕಟ್ಟಿದ್ರೆ ಮಾತ್ರನೇ ಸಾಧ್ಯ.
ಹ್ಮ್ ಹೌದು,
ಇವತ್ತೆಲ್ಲ ಈ ಏನು ಈ ರಾಜ್ಯಗಳು ದೇಶಗಳು ಏನು ನಡೀತಾ ಇದೆ, ಒಂದು ರಸ್ತೆ ಆಗೋದಾಗಿರ್ಬೋದು, ಒಂದು ಅಭಿವೃದ್ಧಿ ಕಾರ್ಯ ಆಗಿರ್ಬೋದು, ಏನೇ ಆದರೂ ಕೂಡ ಜನರ ತೆರಿಗೆ ದುಡ್ಡಲ್ಲಿ ಅದು ನಮಗೂ ಗೊತ್ತಿದೆ.
ಹಂಡ್ರೆಡ್ ಪರ್ಸೆಂಟ್. ಹ್ಮ್ ಹ್ಮ್ ಹೌದು,
ಆದರೆ ಇದು ಏನಂದರೆ ತೊಗಲಕ್ ದರ್ಬಾರು ಅನ್ನೋ ಥರ ಇವ್ರುಗಳನ್ನು ಒಂದೇ ಸಾರಿ ಇವ್ರನ್ನ ಭಯ ಬೆಚ್ಚಿಸಿ ಬೀಳೋ ಬೆಚ್ಚಿ ಬೀಳಿಸೋ ಥರ ಅದು ಮಾಡಬಾರ್ದು.
ಎಸ್ ಎಸ್
ಇವರಿಗೆ ತೆರಿಗೆ ಕಲೆಕ್ಟ್ ಮಾಡೋಕ್ಕೆ ಇದ್ದಾರೆ ಈಗ ಎಷ್ಟೋ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಬಿಸ್ನೆಸ್ಮ್ಯಾನ್ಗಳು ಸಾವಿರಾರು ಕೋಟಿ ತೆರಿಗೆ ಬಾಕಿ ಉಳಿಸ್ಕೊಂಡಿರೋರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ವಸೂಲಿ ಮಾಡ್ಬೋದಲ್ವ?
ಎಸ್
ಇವರ ಉದ್ದೇಶ ಏನಂದರೆ ಅವ್ರ ಹತ್ರ ಹೋದರೆ ಅವ್ರನ್ನ ಅಳ್ಳಾಡ್ಸೋಕ್ಕಾಗಲ್ಲ, ಈ ಅಧಿಕಾರಿಗಳಿಗೆ ಅವ್ರನ್ನ ಅಳ್ಳಾಡ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ದೊಡ್ಡ ಇನ್ಫ್ಲೂಯೆನ್ಸ್ ಇರುತ್ತೆ, ಯಾವುದೋ ಮಂತ್ರಿಯಿಂದನೋ ಇನ್ನೊಬ್ಬರಿಂದನೋ ಅವ್ರ ಫೋನ್ಗಳು ಬರುತ್ತೆ.
ಹ್ಮ್
ಹಾಗಾಗಿ ಏನು ಮಾಡಿದ್ದಾರೆ ಅಂದರೆ ಈ ಬಡ ವ್ಯಾಪಾರಿಗಳಿಗೆ ಯಾರೂ ಇಲ್ಲ, ಇವ್ರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ.
ಹ್ಮ್
ಇವರಿಗೆ ಒಂದು ಧಮಕಿ ಹಾಕಿದರೆ ಕಟ್ಟು ಅಂದರೆ ಕಟ್ತಾರೆ, ಎಷ್ಟು ಸಾಧ್ಯ ಆಗುತ್ತೋ ನಾವು ಅಷ್ಟು ಮಾಡೋಣ ಅಂತ ಒಂದು ಉದ್ದೇಶ ಇಟ್ಕೊಂಡ್ಬಿಟ್ಟು ಇವರು ಮಾಡಿದ್ದಾರೆ.
ಕಟ್ಟು ಅಂದರೆ ಕಟ್ತಾರೆ. ಹಾಂ ಹ್ಮ್
ಇದನ್ನು ನಾವು ಖಂಡಿತವಾಗಿ ವಿರೋಧಿಸ್ತಾ ಇದ್ದೀವಿ ಸರ್.
ಎಸ್ ಸರ್, ಇವತ್ತು ಸಭೆ ಆಯ್ತಲ್ಲ, ಸಭೆ ಆದ ನಂತರ ಸಭೆಯಲ್ಲಿ ಏನೇನಾಯಿತು, ಏನೇನು ಚರ್ಚೆ ಆಯಿತು, ಏನೆಲ್ಲ ಭರವಸೆಯನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ. ಒಂದ್ಸರಿ ನೋಡ್ಬಿಡೋಣ. ಎಸ್.
ಇಪ್ಪತ್ತೈದನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ, ಬಂದ್ ಮಾಡ್ತೀವಿ, ವಹಿವಾಟು ನಿಲ್ಲಿಸ್ತೀವಿ ಅಂತ ಏನು ಹೇಳಿ ಹೇಳಿದ್ದಾರೆ. FreedomPark ನಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಏನು ಹೇಳ್ಕೊಂಡಿದ್ದಾರೆ, ಅದನ್ನು ವಾಪಸ್ ತಗೋಬೇಕು ಅಂತ ಅವರಿಗೆ ಮನವಿ ಮಾಡಿದ್ದೀನಿ. ಅವರು ವಾಪಸ್ ತಗೋತೀವಿ ಅಂತೇಳಿ ಮನವಿ ಮಾಡಿದ್ದಾರೆ, ಆಮೇಲೆ ಒಪ್ಕೊಂಡಿದ್ದಾರೆ.